ಇವತ್ತಿನ ದಿನ ನಾವು ಸಿ ಬಿ ಎಸ್ ಸಿ ಒಂಟಿ ಹೆಣ್ಣು ಮಗಳ ವಿದ್ಯಾರ್ಥಿ ವೇತನ ಅಂದರೆ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿನಿಯರಿಗೆ ಸಿ ಬಿ ಎಸ್ ಸಿಯಿಂದ scholarship ಅರ್ಜಿ ಸಲ್ಲಿಸುವ ವಿಧಾನ ಇಲ್ಲಿದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಅರ್ಜಿಯನ್ನು ಸಲ್ಲಿಸಿ. C B S C single girl child merit scholarship ಅಂದರೆ ಯೋಜನೆಗೆ ಆನ್ಲೈನ್ ಅರ್ಜಿಯನ್ನು ತೆರೆದಿದೆ. ಈ ವಿದ್ಯಾರ್ಥಿ ವೇತನ ಯೋಜನೆಯು ನಿರ್ದಿಷ್ಟವಾಗಿ ಸಿ ಬಿ ಎಸ್ ಸಿ ಮಂಡಳಿಯಿಂದ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾದ ಮತ್ತು ಈಗ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗಳಲ್ಲಿ ತಮ್ಮ ಅಧ್ಯಯನವನ್ನು ಮುಂದುವರಿಸುತ್ತಿರುವ ಪ್ರತಿಭಾನ್ವಿತ ಬಾಲಕಿಯರಿಗೆ ನೀಡಲಾಗುತ್ತದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು ಎಂದು ನಿಗದಿಪಡಿಸಲಾಗಿದೆ. ಅಂದರೆ ಮುಂದಿನ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಇದು ಇರಲಿದೆ. ಇನ್ನು ಇರುವ ಓರ್ವ ಮಗಳನ್ನು ಉತ್ತಮ ವಿದ್ಯೆ ಕೊಡಿಸಿ ಆಕೆಯನ್ನು ಸಬಲರನ್ನಾಗಿ ಮಾಡಬೇಕು ಎಂದು ಯೋಚಿಸುವ ಅನೇಕ ಪೋಷಕರಿಗೆ ಆಸರೆಯಾಗಿರುವುದು ಸಿ ಬಿ ಎಸ್ ಸಿಯ single girl child merit scholarship. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹತೆ ಪಡೆಯಲು ಹುಡುಗಿಯರು ಹತ್ತನೇ ತರಗತಿಯ ಬೋರ್ಡ್ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಅಂದರೂ ಎಪ್ಪತ್ತು ಅಂಕಗಳನ್ನು ಗಳಿಸಿರಬೇಕಾಗಿರುತ್ತದೆ. ಅಂದರೆ ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರಬೇಕಾಗಿರುತ್ತದೆ. ಮತ್ತು ಈ ವರ್ಷ ಈ ಯೋಜನೆಯಲ್ಲಿ ಎರಡು ಭಾಗ ವಿಭಾಗಗಳು ನೋಡುವುದಾದರೆ, ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಈಗ ಹನ್ನೊಂದನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕಿಯರಿಗೆ ಆಗಿರುತ್ತದೆ. ಮತ್ತು ನವೀಕರಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಕಳೆದ ವರ್ಷ ಈ ವಿದ್ಯಾರ್ಥಿ ವೇತನವನ್ನು ಪಡೆದಿದ್ದ ಮತ್ತು ಈಗ ಅದನ್ನು ಮುಂದುವರಿಸಲು ಬಯಸುವ ಹೆಣ್ಣು ಮಕ್ಕಳಿಗೆ ಆಗಿರುತ್ತದೆ. ಮತ್ತು ಅರ್ಹತೆಗಳೇನು ನೋಡುವುದಾದರೆ, ವಿದ್ಯಾರ್ಥಿಯು ಪೋಷಕರ ಏಕೈಕ ಮಗಳಾಗಿರಬೇಕು, ಅಂದರೆ ಒಬ್ಬಳೇ ಒಬ್ಬಳು ಮಗ ಮಗಳಾಗಿರಬೇಕು ಮತ್ತು ಹತ್ತನೇ ತರಗತಿಯಲ್ಲಿ ಶೇಕಡ ಎಪ್ಪತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರಬೇಕಾಗಿರುತ್ತದೆ. ಇನ್ನು next C B S C ಶಾಲೆಯಲ್ಲಿ ಶಿಕ್ಷಣ ಪಡೆದಿರಬೇಕಾಗಿರುತ್ತದೆ, ಅದು ಒಂದು. ಮತ್ತು ಹತ್ತನೇ ತರಗತಿಯವರಿಗೆ ಬೋಧನಾ ಶುಲ್ಕ ತಿಂಗಳಿಗೆ ಎರಡು ಸಾವಿರದ ಐನೂರು ರೂಪಾಯಿ ಮೀರಿರಬಾರ್ದಾಗಿರುತ್ತದೆ. ಮತ್ತು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗಳಿಗೆ ಮಿತಿ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಗಿರುತ್ತದೆ ಮತ್ತು ಆರು ಸಾವಿರದವರೆಗೂ ಇರುತ್ತದೆ, ವಿನಾಯಿತಿಯನ್ನು ಇರುತ್ತದೆ. ಇನ್ನು ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷ ರೂಪಾಯಿ ಮೀರಿರಬಾರದು. ಅಂದರೆ ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷದ ಒಳಗಡೆ ಇರಬೇಕಾಗಿರುತ್ತದೆ. ಇನ್ನು ವಿದ್ಯಾರ್ಥಿಯ ಉತ್ತಮ ನಡವಳಿಕೆ ಮತ್ತು ನಿಯಮಿತ ಹಾಜರಾತಿ ಕೂಡ ಅಗತ್ಯವಿರುತ್ತದೆ ಇದರಲ್ಲಿ. ಇನ್ನು ನೆಕ್ಸ್ಟ್ ನೋಡುವುದಾದರೆ ಏನು ಪ್ರಯೋಜನ, ಇದರಿಂದ ಏನು ಪ್ರಯೋಜನ ನೋಡುವುದಾದರೆ, ಆಯ್ಕೆಯಾದ ವಿದ್ಯಾರ್ಥಿನಿಗೆ ಮಾಸಿಕ ಐನೂರು ರೂಪಾಯಿವರೆಗೆ ವಿದ್ಯಾರ್ಥಿ ವೇತನ ದೊರೆಯುತ್ತದೆ ಮತ್ತು ಈ ವಿದ್ಯಾರ್ಥಿ ವೇತನವು ಗರಿಷ್ಠ ಎರಡು ವರ್ಷಗಳವರೆಗೆ, ಅಂದರೆ ತಿಂಗಳಿಗೆ ಐನೂರು ರೂಪಾಯಿ ಹಂಗೆ ಎರಡು ವರ್ಷಗಳವರೆಗೆ ಇರುತ್ತದೆ. ಆರಂಭಿಕ ವಿದ್ಯಾರ್ಥಿ ವೇತನ ನಂತರ ಅವರು ಹನ್ನೊಂದನೇ ತರಗತಿಯಲ್ಲಿ ಶೇಕಡ ಎಪ್ಪತ್ತು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿ ಹನ್ನೆರಡನೇ ತರಗತಿಗೆ ಬಡ್ತಿ ಪಡೆದರೆ ಮಾತ್ರ ಅದನ್ನು ನವೀಕರಿಸಲಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಅರ್ಜಿ ಸಲ್ಲಿಸುವುದು ಹೇಗೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ನೋಡುವುದಾದರೆ, ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಸಲ್ಲಿಸಬೇಕು. ವಿದ್ಯಾರ್ಥಿ ಓದುತ್ತಿರುವ ಶಾಲೆಯು ಅರ್ಜಿಯನ್ನು ಪರಿಶೀಲಿಸುತ್ತದೆ. ಅರ್ಜಿಯು ಅಪೂರ್ಣವಾಗಿದ್ದರೆ ಅಥವಾ ಶಾಲೆಯಿಂದ ಪರಿಶೀಲಿಸದಿದ್ದರೆ ಅದನ್ನು ಸ್ವೀಕರಿಸಲಾಗುವುದಿಲ್ಲ. ಅರ್ಜಿ ಪ್ರಕ್ರಿಯೆಯು ಸಮಯದಲ್ಲಿ ಪೋಷಕರು ತಮ್ಮ ಆದಾಯದ ಅಫಿಡವಿಟ್ ಮತ್ತು ಶುಲ್ಕ ಚೀಟಿಗಳನ್ನು ಸಹ ಅಪ್ಲೋಡ್ ಮಾಡಬೇಕಾಗುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ Jobs and Education Update ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends. ಎಲ್ರಿಗೂ ಧನ್ಯವಾದಗಳು.
Yeah.